ರಾಜ್ಯ ಸರ್ಕಾರ ಸ್ಪಂದಿಸ್ತಾ ಇಲ್ಲ. ಇಲ್ಲಿಂದ ಮುಖ್ಯಮಂತ್ರಿಗಳಾಗಿ ಎರಡು ಸತಿ ಅವರಿಗೆ ಅವರೇ ಇರಬೇಕಾದ್ರೆ ಅವರೇ ಆ ಸ್ಥಾನದಲ್ಲಿದ್ದರು. ಅಲ್ಲಿ ಏನಾಗಿದೆ ಅನ್ನೋದು ಗೊತ್ತಿರೋದ್ರಿಂದ ಇವತ್ತು ಬೇರೆಯವರಿಗೆ ಲಕ್ಷಾಂತರ ರೂಪಾಯಿ ಕೊಡ್ತಕ್ಕಂಥದ್ದು, ಕೋಟ್ಯಾಂತರ ರೂಪಾಯಿ ಕೊಡ್ತಕ್ಕಂಥ ವ್ಯವಸ್ಥೆ ಇಟ್ಕೊಂಡ್ರೆ ಇದರಂಥ ತಪ್ಪು ನಿರ್ಧಾರಗಳು ಇನ್ಯಾವುದೂ ಇಲ್ಲ ಅಂತ ಹೇಳ್ತೀನಿ. ಯಾಕೆ ಅಂದರೆ ಇಡೀ ಇಡೀ ಇಲ್ಲ ಇಲ್ಲ ಇಡೀ ಅದೇ TDP ಅಂದರೆ ಗೊತ್ತಾಯ್ತಲ್ಲ ನಿಮಗೆ, ಇದು ಮಸಲ್ ಪುಲ್ಲಿಂಗು. ಆದರೆ ನಾನು ಹೇಳ್ತಾ ಇದ್ದೀನಿ, ನಿಮ್ಮ ರಾಜ್ಯದಿಂದ ನೀವು ಆಯ್ಕೆ ಆಗಿದ್ರೆ ಏನು ಕೊಟ್ಟಿದ್ದೀರಾ ನಿಮ್ಮ ರಾಜ್ಯಕ್ಕೆ? ವಿಶ್ವೇಶ್ವರಯ್ಯ ಅವ್ರ ಹೆಸರು, ವಿಶ್ವೇಶ್ವರಯ್ಯ ಕನ್ನಂಬಾಡಿ ಕಟ್ಟೆ ಕಟ್ಟಿದ್ರು, ಇಲ್ಲಿ VSLನ ಉಳಿಸ್ತಕ್ಕಂಥ ಜವಾಬ್ದಾರಿ ಎಲ್ಲಿ ಹೋಯ್ತು ನಿಮ್ಮದು? ಇದನ್ನು ನಾನು ಯಾಕೆ ಹೇಳ್ತಾ ಇದ್ದೀನಿ ಅಂತ ಹೇಳಿದರೆ, ಅವರೇ ಮುಖ್ಯಮಂತ್ರಿಗಳ ಸ್ಥಾನದಲ್ಲಿದ್ದು ಎಲ್ಲ ಇದು ಮಾಡ್ಬೋದಾಗಿತ್ತು. ಏನು ಇಲ್ಲೇನು ಕಷ್ಟ ಏನಲ್ಲ, ಅವರೇ ಹೇಳಿದ್ದು ನಾವು ಬಂದು ಉಳಿಸ್ತೀವಿ ಅಂತೇಳಿ. MP ಅವ್ರು ಎಲ್ಲೋಗ್ಯಾರೆ? ಹಿಡ್ಕೊ ಬರ್ರಿ, ರಾಘವೇಂದ್ರ ಹಿಡ್ಕೊ ಬರ್ಬೇಕಾಗತ್ತೆ, ಇವಾಗ ಹಿಡ್ಕೊಂಬಂದು ಕೇಳಬೇಕಾಗತ್ತೆ. ಬಂದ್ಬಿಟ್ಟು ಪುಕ್ಷಟೆ ಭಾಷಣ ಮಾಡಿ ಹೋದ್ರಲ್ಲ ಜನರಿಗೆ, ಚುನಾವಣೆ ಪೂರ್ವಕವಾಗಿ ಇಲ್ಲ ಚುನಾವಣೆ ಆದಮೇಲೆ ಗೊತ್ತಿಲ್ಲ ನನಗೆ, ಎಲ್ಲ ಹೇಳ್ಕೊಂಡು ಬಂದ್ವಿ, ಸುಳ್ಳು ಹೇಳ್ಕೊಂಡು, ಹಸಿ ಸುಳ್ಳು ಹೇಳ್ಕೊಂಡು ಇದನ್ನು ಉಳಿಸ್ತಕ್ಕಂಥ ವ್ಯವಸ್ಥೆ ಆಗಲಿಲ್ಲ ಅಂತ ಹೇಳಿದರೆ ರಾಜ್ಯ ಸರ್ಕಾರ ಸ್ಪಂದಿಸಲಿಲ್ಲ.
ಕಿರಣಣ್ಣ ಒಂಚೂರು ಲೋಗೋ.
ಅರೆ, ನೀವು ಯಾವ ರಾಜ್ಯದವರು ಅಂತೇಳಿ ನಾನು ಕೇಳಬೇಕಾಗ್ತದೆ, ನೀವು ಎಲ್ಲಿಯವರು ಅಂತೇಳಿ ಕೇಳಬೇಕಾಗತ್ತೆ. ಯಾರು ಒಬ್ಬರು MP ಆದಾದ್ರು ನಮ್ಮ ಕಾಂಗ್ರೆಸ್ ಅವ್ರು ಕೇಳ್ತಾರೆ, ಕೇಳಿದ್ದಾರೆ ಎಷ್ಟು ಟ್ಯಾಕ್ಸ್ ಕಲೆಕ್ಷನ್ ಹೋಗಿದೆ. ಮೊನ್ನೆ ಮಾಧ್ಯಮದಲ್ಲಿ ನೀವು ಹೇಳಿದಿರಿ, ಹೈಯೆಸ್ಟ್ ಟ್ಯಾಕ್ಸ್ ಕಲೆಕ್ಷನ್ ಎಲ್ಲಿಂದ ಬರ್ತಾ ಇದೆ ಅಂದರೆ ರಾಜ್ಯ ಸರ್ಕಾರಗಳು, ನಮ್ಮ ರಾಜ್ಯ. ವರ್ಸ್ಟ್ ಯಾರಿಗೆ ಕೊಟ್ಟಿದ್ದಾರೆ ಅಂದರೆ ನಮ್ಮ ರಾಜ್ಯ. ಇದು ಯಾಕೆ ಕಣ್ಣಿಗೆ ಕಾಣಿಸ್ತಾ ಇಲ್ವಾ? ಕಣ್ಣಿಗೆ ಕಾಣಿಸ್ತಾ ಇಲ್ವಾ? ಇದು ಎಲ್ಲಿ ಹೋಗಿದೆ? ಇದು ನಮ್ಮ ದುಡ್ಡನ್ನು ತಗೊಂಡು ಹೋಗಿ ನಿಮ್ಮ ಕೈಯಾರೆ ನಿಮ್ಮ ರಾಜ್ಯದವರಾಗಿ ನೀವು ಬೇರೆಯವ್ರಿಗೆ ಕೊಡ್ತೀರಲ್ಲ, ಎಷ್ಟರ ಮಟ್ಟಿಗೆ ಇದು ನ್ಯಾಯ ಅಂತ ಹೇಳಿ ನಾನು ಕೇಳಬೇಕಾಗ್ತದೆ. ಗ್ಯಾರಂಟಿ ಕೊಟ್ಟ ತಕ್ಷಣ ಹೇಳ್ತಾರೆ, ಯಾರು BJP ದಮ್ಮು ತಾಕತ್ತಿತ್ತು ಅಂದರೆ ನಾನು ಅವ್ರಿಗೆ ಗ್ಯಾರಂಟಿ ಹೇಳ್ತೀನಿ, ಇಲ್ಲ ನಾವು ಅಧಿಕಾರಕ್ಕೆ ಬಂದರೆ ಗ್ಯಾರಂಟಿ ಕ್ಲೋಸ್ ಮಾಡ್ತೀವಿ ಏನ್ರಿ, ಅವ್ರ ಬಾಗಿಲು ಕ್ಲೋಸ್ ಮಾಡ್ತಾರೆ. ಇವತ್ತು ರಾಜ್ಯದಲ್ಲಿರ್ತಕ್ಕಂಥ BJP ಕಾರ್ಯಕರ್ತರಿಂದ ಹಿಡಿದು ವಿಜೇಂದ್ರ ಅವ್ರಿಗೆ ಹೇಳ್ತೀನಿ, ನಿಮಗೆ ದಮ್ಮು ತಾಕತ್ತು ಇತ್ತರೆ ನಮ್ಮ ಗ್ಯಾರಂಟಿಗಳನ್ನು ಕ್ಲೋಸ್ ಮಾಡ್ತೀನಿ. ದುಡ್ಡು ಕೊಡಲಿಲ್ಲ ಅಂದ್ರೆ ಸೆಂಟ್ರಲ್ ಗೌರ್ಮೆಂಟ್ ಅವರು, ಸಿದ್ದರಾಮಯ್ಯ ಅವ್ರ ಸರ್ಕಾರ ಮನೆ ಮನೆಗೂ ಕೂಡ ಗ್ಯಾರಂಟಿಗಳನ್ನು ಕೊಟ್ಟಿದೆ, ನೆನಪಿಡ್ಕೊಳ್ಳಿ. BJP ಅವ್ರ ಮನೆಯಲ್ಲೂ ಕೂಡ ನಿಮ್ಮ ಮನೇಲಿ ಏನಾದ್ರು ಇವತ್ತು ಬೆಳಕು ಬಂದಿದೆ, ಪುಕ್ಷಟೆ ಕರೆಂಟಾಗಿ ಬಂದಿದೆ, ಅದು ಏನಿದ್ರೇನು ನಮ್ಮ ಸರ್ಕಾರದಿಂದ ನನ್ನ ನೆನಪಿಟ್ಕೊಳ್ಬೇಕಾಗತ್ತೆ. ನೀವು ಮೋಸ ಮಾಡಿದ್ರು ಹಣ ಕೊಡೋದ್ರಲ್ಲಿ ನಾವು ಮೋಸ ಮಾಡಿಲ್ಲ.
ಸರ್, ನಿನ್ನೆ ಕಾರ್ಯಕ್ರಮ ಕಾಂಗ್ರೆಸ್ ಒಂದು ಬೂಸ್ಟಪ್ ಆಯ್ತಾ ಅಂತ?
ಯಾವಾಗಲೂ ಏನೇ ಒಂದು ಕಾರ್ಯಕ್ರಮ ಪಕ್ಷದ ವತಿಯಿಂದ ಆದಾಗ ಅದು ಬೂಸ್ಟಪ್ ಆಗ್ತದೆ, ಸಂದೇಶ ಕೊಡ್ತಾರೆ. ಆ ಸಂದೇಶನ ನಾವು ಕಾರ್ಯಕರ್ತರಾಗಿ ಮನೆ ಮನೆಗೂ ಅಷ್ಟೇ ತಗೊಂಡು ಹೋಗ್ಬೇಕಾಗತ್ತೆ, ಜನರಿಗೆ ತಗೊಂಡು ಹೋಗ್ಬೇಕಾಗತ್ತೆ. ಇವತ್ತು ಗಾಂಧಿನ ತುಳಿತಕ್ಕಂಥ ಸಂದರ್ಭನ ನಾಳೆ ದಿವಸ ಗೋಡ್ಸೆ ಅವ್ರನ್ನ ದೇವಸ್ಥಾನದಲ್ಲಿ ಕೂರಿಸ್ತಕ್ಕಂಥ ವ್ಯವಸ್ಥೆನ ನಾವು ಖಂಡನೆ ಮಾಡಬೇಕಾಗ್ತದೆ.
ಮಹಾತ್ಮ ಗಾಂಧಿನೂ ಕೂಡ ಭಾಳ ಕೆಟ್ಟದಾಗಿ ನೋಡಿರ್ತಕ್ಕಂಥ ಕಾನ್ಸ್ಟಿಟ್ಯೂಷನ್. ಅದಕ್ಕೆ ಜೈ ಬಾಪು, ಜೈ ಭೀಮ್, ಜೈ ಏನು ಜೈ ಸಂವಿಧಾನ. ಯಾಕೆ ಅದು ಮಾಡಿದ್ವಿ ಅಂದರೆ, ಸಂವಿಧಾನನ ಬದಲಾವಣೆ ಮಾಡ್ತೀನಿ ಅನ್ನೋರನ್ನ ನೀವು ನಾಳೆ ದಿವಸ ನಾವು ನೀವು ಹಿಂಗೆ ಕುತ್ಕೊಂಡು ಮಾತಾಡೋದಕ್ಕಾಗೋದಿಲ್ಲ. ಬೇರೆ ಸಿಸ್ಟಮ್ ಬಂದ್ಬಿಡ್ತದೆ, ಎಲ್ಲ ಹಾಳಾಗೋಗ್ಬಿಡ್ತದೆ. ಈಗಲೇ ಇಷ್ಟು ಹಿಡ್ಕೊಂಡು ನಮಗೆ ದುಡ್ಡು ಕಮ್ಮಿ ಕೊಡೋದು, ಅನ್ಯಾಯಗಳು ಮಾಡೋದು, ಇದೆಲ್ಲ ಹೇಳಿ ಒಳ್ಳೆ ಕೆಲಸ ಮಾಡಿದ್ರೂ ತಪ್ಪು ಅಂತ ಹೇಳಿದರೆ.
ಇದು Asianet news network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.